ಸ್ನೇಹಿತರೆ, ಇವತ್ತು ನಾವು ಒಂದು ಅದ್ಭುತವಾದ ಒಂದು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಅತ್ಯಂತ ಗಿಡಮೂಲಿಕೆ, ಅತಿ ಹೇರಳವಾಗಿ ಗಿಡ ಗಿಡಮೂಲಿಕೆ ಸಿಗ್ತಕ್ಕಂಥ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ನಾವು ಇವತ್ತು. ಬನ್ನಿ ಸ್ನೇಹಿತರೆ, ಇಲ್ಲಿ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಸ್ಯರಾಶಿ ಕೂಡ ಒಂದೊಂದು ಔಷಧಿಗೆ ಬರ್ತಕ್ಕಂಥ ಒಂದು ಸಸ್ಯರಾಶಿ. ಸೊ ಈ ಜಾಗಕ್ಕೆ ನಾನು ಇವತ್ತು ಭೇಟಿ ಮಾಡ್ತಾ ಇದ್ದೀನಿ. ಓಕೆ, ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ತುಂಬ ವಿಶೇಷವಾದ ಒಂದು ಜಾಗಕ್ಕೆ ನಾವು ಬಂದಿದ್ದೀವಿ. ಆ ಜಾಗ ಅಂತ ಅಂದರೆ ತುಂಬ ಮರಗಿಡಗಳಿಂದ ಕೂಡಿರ್ತಕ್ಕಂಥ ಜಾಗ ಮತ್ತು ಸದಾ ನೀರು ಹರಿತಕ್ಕಂಥ ಜಾಗ. ಈ ಜಾಗದಲ್ಲಿ ವಿಶೇಷವಾಗಿ ಏನು ಕಾಣಸಿಗುತ್ತೆ ಅಂತಂದರೆ, ಸಂಪೂರ್ಣವಾಗಿ ನಾವು ಎಲ್ಲೇ ನೋಡಿದ್ರು ಗಿಡ ಮರಗಳು ಮತ್ತು ಔಷಧಿ ಸಸ್ಯಗಳು ತುಂಬ. ನೋಡಿ, ಈ ಸಂಪೂರ್ಣವಾಗಿ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಜಾಗ. ಎಲ್ಲಿ ನೋಡಿದ್ರು ಕೂಡ ಪ್ರತಿಯೊಂದು ಇಲ್ಲಿ ಕಾಣ್ತಕ್ಕಂಥ ಪ್ರತಿಯೊಂದು ಗಿಡಗಳು ಕೂಡ ಗಿಡ ಮರಗಳು ಕೂಡ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಒಂದು ವಿಶೇಷವಾದ ಒಂದು ಔಷಧಿ ಸಸ್ಯದ ಒಂದು ಇದು ಇಲ್ಲಿದೆ. ಸ್ನೇಹಿತರೆ, ಇವತ್ತು ನಾವು ಏನು ಮಾಡೋಣ ಅಂತಂದರೆ, ಒಂದು ವಿಶೇಷವಾದ ಲಾಸ್ಟ್ ಎಪಿಸೋಡಲ್ಲೂ ಕೂಡ ನಾನು ಹೇಳಿದ್ದೀನಿ, ಒಂದು ಹಾವು ಕಚ್ಚಿದ್ದಕ್ಕೆ, ಕೊಳಕಮಂಡಲ ಹಾವು ಕಚ್ಚಿದ್ದಕ್ಕೆ ಒಂದು ವಿಶೇಷವಾದ ಒಂದು ಗಿಡಮೂಲಿಕೆಯನ್ನು ನಾನು ಪರಿಚಯ ಮಾಡಿಕೊಟ್ಟಿದ್ದೀನಿ. ಆದರೆ ಇವತ್ತು ಆ ಒಂದು ಗಿಡಮೂಲಿಕೆಯ ಹತ್ರನೇ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನೋಡಿ, ಗಿಡಮೂಲಿಕೆ ಬಂದು ಹೆಣ್ಣು ಎಲ್ಲೂರಿ ಗಿಡ. ನೀವೆಲ್ಲ ನೋಡಿರ್ತೀರ ಹೆಣ್ಣು ಎಲ್ಲೂರಿ ಗಿಡ. ನೀವು ನೋಡಿಲ್ಲ ಅಂತಂದರೆ ಇದರ ಪರಿಚಯ ಮಾಡ್ಕೊಳ್ಳಿ. ಮತ್ತು ಇದರ ಸುತ್ತಮುತ್ತ ಇರ್ತಕ್ಕಂಥ ಅನೇಕ ಗಿಡಗಳು ಬಂದು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ತುಂಬ ಅನೇಕ ಗಿಡಗಳು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಗಿಡಗಳನ್ನು ನಾವು ಇಲ್ಲಿ ಕಾಣ್ಬೋದು. ಸೊ ಹಾಗೆ ಬರ್ ಬಂದರೆ ಮುಂದೆ ಬನ್ನಿ, ಇಲ್ಲಿ ಇಲ್ಲಿ ಇಲ್ಲೊಂದಿದೆ ನೋಡಿ ಈ ಗಿಡ. ಈ ಗಿಡ ಬಂದು ಹಾಲು ಕುಡಿ ಅಂತ ಏನು ಹೇಳ್ತೀವಿ, ಈ ಗಿಡದ ಈ ಗಿಡವನ್ನು ಹೀಗೆ ಮುರಿದು ಈ ಗಿಡವನ್ನು ಹೀಗೆ ಮುರಿದ್ರೆ ಇದರಲ್ಲಿ ಹಾಲು ಬರುತ್ತೆ. ಈ ಹಾಲು ಈ ಹಾಲನ್ನು ಯಾರಿಗೆ ಕಣ್ಣಿನ ಸಮಸ್ಯೆ ಇದೆ, ಕಣ್ಣು ಒಳಗಡೆ ಹಾಕಿದ್ರೆ ಸೊ ಕಣ್ಣು ಕಾಣದೇ ಇರ್ತಕ್ಕಂಥ ಮತ್ತೆ ಕಣ್ಣು ಕುಟ್ರೆ ಆಗಿರ್ತಕ್ಕ ಕಣ್ಣಲ್ಲಿ ಒಳಗಡೆ ಬಂದು ಗುಳ್ಳೆಗಳಾಗಿರ್ತಕ್ಕಂಥ ಒಂದು ಸಮಸ್ಯೆ ಇದರಿಂದ ನಾವು ಸರಿ ಮಾಡ್ಕೋಬೋದು. ಈ ಗಿಡವನ್ನು ಸರಿಯಾಗಿ ಗಮನಿಸಿ ನೀವು. ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈ ಗಿಡ. ಸೊ ಇದಾದ್ಮೇಲೆ ಬಂದು ಇದಾದ್ಮೇಲೆ ಈ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಕಾಣಸಿಗೋಂಥ ಗಿಡಗಳು ನೋಡಿ. ಇದು ಈ ಗಿಡ ಬಂದು ನೆಲನೆಲ್ಲಿ. ನಿಮಗೆ ತುಂಬ ಔಷಧಿ ಗಿಡಗಳಲ್ಲಿ ಮತ್ತು ನಾನು ಪರಿಚಯ ಮಾಡಿದ್ದೀನಿ ತುಂಬ ಎಪಿಸೋಡ್ಗಳಲ್ಲಿ. ಇದು ನೆಲೆ ನೆಲನೆಲ್ಲಿ ನೆಲನೆಲ್ಲಿ ಬಂದು ಜಾಂಡೀಸ್ ಕಾಯಿಲೆಗೆ ನಾವು ಇದನ್ನು ಬಳಸ್ತೀವಿ. ಇದು ಒಂದು. ಇದಾದಮೇಲೆ ನೆಗ್ಗಲ ಮುಳ್ಳು ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ ಸ್ವಲ್ಪ ಝೂಮ್ ಮಾಡಿ. ನೆಗ್ಗಲ ಮುಳ್ಳಿನ ಗಿಡ ಇದು. ಇದನ್ನ ಬಂದು ಮಲ ಮೂತ್ರದಲ್ಲಿ ಉರಿ ಬರ್ತಕ್ಕಂಥದ್ದು ಮತ್ತು ಕಿಡ್ನಿನಲ್ಲಿ ಸ್ಟೋನು ಯಾರಿಗಾಗಿರುತ್ತೆ ಅದನ್ನು ಇದನ್ನು ಅವ್ರಿಗೆ ಬಳಸ್ಬೋದು. ಸ್ನೇಹಿತರೆ, ಈ ಎಲ್ಲ ಗಿಡಮೂಲಿಕೆಗಳನ್ನು ಬಳಸಿ ನಾವು ಆರೋಗ್ಯವನ್ನು ಯಾವ ರೀ ಯಾವ ರೀತಿ ಸುಸ್ಥಿತಿನಲ್ಲಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊಡ್ತಾ ಬಂದಿದ್ದೀನಿ. ಸೊ ಇವತ್ತು ಕೂಡ ನಿಮಗೆ ಈ ಗಿಡದ ಸಂಪೂರ್ಣವಾದ ಒಂದು ಪರಿಚಯ ಮಾಡ್ತೀನಿ. ಬನ್ನಿ ಸ್ನೇಹಿತರೆ.
ಇದೊಂದು ತೋರಿಸಿ, ಇದು ಇದು ತೋರಿಸಿ ಸರ್, ಇದು ಇಷ್ಟಿದೆ ನೋಡಿ ಇದು.
ಈ ಗಿಡ ನಾನು ಇದನ್ನು ಕೈಯಿಂದ ಕೀಳ್ತಾ ಇದ್ದೀನಿ ಒಂದು ಗಿಡವನ್ನು. ಸೊ ಇದು ಬಂದು ಹೆಣ್ಣು ಎಲ್ಲೂರಿ. ಹೆಣ್ಣು ಎಲ್ಲೂರಿ ಅಂತಂದರೆ ಕೊಳಕು ಮಂಡಲ ಹಾವು ಕಚ್ಚಿದ್ದಕ್ಕೆ ಕೊಳಕು ಮಂಡಲ ಹಾವು ಕಚ್ಚಿದ್ದಕ್ಕೆ ಸಂಪೂರ್ಣವಾಗಿ ಇದರ ಸಮೂಲವನ್ನು ತೆಗೆದುಕೊಳ್ಬೋದು. ಇಲ್ಲಾಂದರೆ ಇದರ ಎಲೆಗಳನ್ನು ಮಾತ್ರ. ನಾನು ಸಮೂಲವನ್ನು ಯಾಕೆ ಬಳಸಬೇಡಿ ಅಂತ ಹೇಳ್ತೀನಿ ಅಂದರೆ, ಈ ಒಂದು ಗಿಡವನ್ನು ಸಂಪೂರ್ಣವಾಗಿ ನಾಶ ಮಾಡೋದು ಬೇಡ, ಅದಕ್ಕೆ ಈ ಎಲೆಗಳನ್ನು ಮಾತ್ರ ಬಳಸಿ. ಈ ಎಲೆಗಳನ್ನು ಮಾತ್ರ ಬಳಸಿದಾಗ ಏನಾಗುತ್ತೆ ಅಂತಂದರೆ ಆ ಗಿಡ ಹಾಗೆ ಉಳಿಯುತ್ತೆ, ನಮಗೆ ಔಷಧಿ ಕೂಡ ಸಿಗುತ್ತೆ. ಸ್ನೇಹಿತರೆ, ಕೊಳಕುಮಂಡಲ ಹಾವು ಕಚ್ಚಿದ್ರೆ ದಯವಿಟ್ಟು ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ನಾನು ತಿಳಿಸಿದ್ದೀನಿ, ಇವತ್ತು ಕೂಡ ವಿಶೇಷವಾಗಿ ಅದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೊಳಕುಮಂಡಲ ಹಾವು ಕಚ್ಚಿದಾಗ ಮೊದಲು ನೀವು ಮಾಡಬೇಕಾಗಿರೋ ಕೆಲಸ, ಕೊಳಕುಮಂಡಲ ಹಾವು ಎಲ್ಲಿ ಕಚ್ಚುತ್ತೆ ಆ ಜಾಗದಿಂದ ಮೇಲ್ಭಾಗಕ್ಕೆ ಒಂದು ಅಡಿ ಮೇಲ್ಭಾಗ ಗಟ್ಟಿಯಾದ ಒಂದು ಕಟ್ಟು ಕಟ್ಟಬೇಕು. ಬಟ್ಟೆಯಿಂದಾದರೂ ಕಟ್ಟಿ ಮತ್ತು ಹಗ್ಗದಿಂದ ಆದರೂ ಕಟ್ಬೋದು, ಗಟ್ಟಿಯಾಗಿ ಕಟ್ಟಬೇಕು. ರಕ್ತ ಸಂಚಾರ ಬಂದು ಮೇಲ್ಗಡೆಯಿಂದ ಕೆಳಗಡೆ ಹೋಗಬಾರ್ದು ಮತ್ತು ಕೆಳಗಡೆಯಿಂದ ಮೇಲೆ ಬರಬಾರ್ದು. ಅದಕ್ಕಿಂತ ಮುಂಚೆ ಏನು ಮಾಡಬೇಕಂತ ಅಂದರೆ, ಸೊ ದಯವಿಟ್ಟು ನೀರು ಕುಡಿಸೋದಕ್ಕೆ ಕೊಡಬೇಡಿ. ಬಾಯಾರುತ್ತೆ ತುಂಬ, ನೀರು ಕುಡಿಯೋದಕ್ಕೆ ಕೊಡಬಾರ್ದು. ಕಟ್ಟನ್ನು ಕಟ್ಟಿದ ಮೇಲೆ ಏನು ಮಾಡಬೇಕು ಅಂತಂದರೆ ಆ ಜಾಗವನ್ನು ತೊಳಿಬೇಕು. ನೀರು ಹಾಕಿ ಆ ಜಾಗವನ್ನು ತೊಳಿಬೇಕಾಗುತ್ತೆ. ಆ ಜಾಗವನ್ನು ತೊಳೆದ ನಂತರ ನೀವು ಯಾರು ನಾಟಿ ವೈದ್ಯ ಮಾಡ್ತಾರೆ ಇಲ್ಲಾಂದ್ರೆ ಔಷಧಿ ಗೊತ್ತಿರೋ ಅಂಥ ಜಾಗಕ್ಕೆ ಅವ್ರನ್ನ ಕರ್ಕೊಂಡು ಹೋಗಬೇಕು. ಕರ್ಕೊಂಡು ಹೋದರೆ ಅವರು ಈ ಔಷಧಿನ ಕೊಡ್ತಾರೆ. ಇಲ್ಲ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಈ ಔಷಧಿನ ಬಳಸ್ಬೋದು. ಆ ಔಷಧಿನ ಕೊಟ್ಟಾಗ ಸಂಪೂರ್ಣವಾಗಿ ಅವರು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಪಥ್ಯ ಇದ್ದು ಈ ಔಷಧಿನ ತೆಗೆದುಕೊಂಡ್ರೆ ಸಂಪೂರ್ಣವಾಗಿ ಆ ಗಾಯ ವಾಸಿ ಆಗುತ್ತೆ ಮತ್ತು ವಿಷ ಕೂಡ ಮೇಲೆ ಏರೋದಿಲ್ಲ. ಮುಂದೆ ಸಾಕ್ತಾ ಬಂದಾಗ ಇಲ್ಲಿ ನೋಡಿ, ಈ ಜಾಗದಲ್ಲಿ ಪ್ರತಿಯೊಂದು ಜಾಗದಲ್ಲಿ ಪ್ರತಿಯೊಂದು ಒಂದೊಂದು ಒಂದೊಂದು ಹೆಜ್ಜೆ ಇಟ್ಟರು ಕೂಡ ಗಿಡಮೂಲಿಕೆ ಔಷಧಿ ಸಸ್ಯಗಳೇ ಇಲ್ಲಿ ಒಂದು ಸಸ್ಯ ಕಾಶಿ ಅಂತ ಹೇಳ್ಬೋದು ಈ ಜಾಗನ. ಅಷ್ಟೊಂದು ಗಿಡಮೂಲಿಕೆ ಇಲ್ಲಿ ಇದೆ ನೋಡಿ. ಇದು ನೆಲನಲ್ಲಿ ಇದು.
ಮುತ್ಕದ ಎಲೆ. ಈ ಮುತ್ಕದ ಎಲೆಯ ಎಲೆ, ಕಾಂಡ ಮತ್ತು ತೊಗಟೆಯನ್ನು ಯಾವ್ಯಾವ ಕಾಯಿಲೆಗೆ ಯಾವ್ಯಾವ ಔಷಧಿಗೆ ಆಗಿ ಬಳಸ್ಬೋದು ಅನ್ನೋದ್ರ ಬಗ್ಗೆ ನನ್ನ ಚಾನಲ್ನಲ್ಲಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ಈ ಜಾಗದಿಂದ ಕೆಳಗಡೆ ಹೋದಾಗ ನಾವು ಇಲ್ಲೂ ಕೂಡ ಇಲ್ಲೂ ಕೂಡ ಕಾಣ್ಬೋದು. ಇದು ಇದನ್ನು ಕೂಡ ನಾವು ಔಷಧಿಯನ್ನಾಗಿ ಬಳಸ್ಬೋದು. ಈ ಗಿಡದ ಕಾಂಡವನ್ನು ಕೂಡ ನಾವು ಔಷಧಿಯನ್ನಾಗಿ ಬಳಸ್ತೀವಿ. ಮತ್ತು ಇಲ್ಲಿ ಕಾಣ್ತಕ್ಕಂಥ ಊಲಿ ಗಿಡ, ಊಲಿ ಗಿಡನೂ ಕೂಡ ಒಂದು ಅದ್ಭುತವಾದ ಒಂದು ಔಷಧಿ ಗುಣವನ್ನು ಹೊಂದಿದೆ. ಇದನ್ನು ಕೂಡ ನಾನು ಕಳೆದ ಎಪಿಸೋಡ್ಗಳಲ್ಲಿ ನನ್ನ ಚಾನಲ್ನಲ್ಲಿ ಕೂಡ ಇದನ್ನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು. ಯಾರ್ಯಾರಿಗೆ ಈ ಒಂದು ಔಷಧಿ ಗಿಡಗಳ ಪರಿಚಯ ಇಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಆ ಚಾನಲ್ನಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ಈ ಜಾಗದಲ್ಲಿ ಈ ಒಂದು ಪರಿಸರದಲ್ಲಿ ಬೆಳೀತಕ್ಕಂಥ ಸಿಗ್ತಕ್ಕಂಥ ಔಷಧಿ ಗಿಡಗಳನ್ನು ನಾವು ಬಳಸಿದ್ದೆ ಆದರೆ ಅದು ತುಂಬ ಒಳ್ಳೆಯ ಫಲಿತಾಂಶವನ್ನು, ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಅಂತ ನಾನು ನಿಮಗೆ ಹೇಳಿ ಬಯಸ್ತೀನಿ ಸ್ನೇಹಿತರೆ. ಸ್ಟಾಪ್. ಈ ಜಾಗ ಸ್ನೇಹಿತರೆ ದಯವಿಟ್ಟು ಎಲ್ಲರೂ ಗಮನಿಸಿ. ಈ ಜಾಗ ಬಂದು ಬೆಂಗಳೂರಿನಿಂದ ಒಂದು ನಲವತ್ತು ಕಿಲೋಮೀಟ್ರು ಹತ್ತಿರದಲ್ಲಿದೆ. ಬೆಂಗಳೂರು ಏನಿದೆ, ನಾವು ಗ್ರಾಮೀಣ ಪ್ರದೇಶದಲ್ಲಿ ತುಂಬ ದೂರ ಏನು ಪಟ್ಟಣ ಪ್ರದೇಶದಿಂದ ದೂರ ಏನು ಹೋಗ್ಬೇಕಾಗಿರೋ ಅಂಥದ್ದು ಏನಿಲ್ಲ. ನೋಡಿ, ಈ ಸಂಪೂರ್ಣವಾಗಿ ಸಸ್ಯರಾಶಿಯನ್ನು ಹೊಂದಿರತಕ್ಕಂಥ ಜಾಗ ರಾಮನಗರ ತಾಲೂಕು ಕೂಟ್ಕಲ್ ಹೋಬಳಿ ಎರೆಹಳ್ಳಿ. ಈ ಗ್ರಾಮದಲ್ಲಿ ಹರಿತಕ್ಕಂಥ ಒಂದು ಜಲಪಾತ ಅಂತ ಹೇಳ್ಬೋದು ಇದನ್ನ. ನಾವು ಜಲಪಾತ ನೋಡ್ಲಿಕ್ಕೆ ತುಂಬಾ ದೂರ ಹೋಗ್ತೀವಿ. ಜಲಪಾತವನ್ನು ನೋಡ್ಲಿಕ್ಕೆ ತುಂಬಾ ದೂರ ಹೋಗ್ತೀವಿ. ಇದು ನಿಜವಾಗ್ಲೂ ಒಂದು ಅದ್ಭುತವಾದ ಮನಸ್ಸಿಗೆ ಒಂದು ಉಲ್ಲಾಸವನ್ನ ಕೊಡ್ತಕ್ಕಂಥ ಒಂದು ಒಂದು ಪ್ರವಾಸಿಗರ ತಾಣ ಅಂತ ಹೇಳ್ಬೋದು. ಸೊ ಇಲ್ಲಿ ಗಿಡ ಮರಗಳು, ಮತ್ತೆ ಅಲ್ಲಿ ನೋಡಿದ್ರೆ ಆ ದೊಡ್ಡ ಗುಡ್ಡ ಪ್ರದೇಶಗಳು ಇರ್ಬೋದು. ಹಂಗೆ ಈ ಕಡೆ ಇಲ್ಲಿ ಮೇಲಿಂದ ನನ್ನನ್ನ ಇಲ್ಲಿ.
ಇನ್ನು ಅಲ್ಲೂ ಹೋಗ್ಬೋದು.
ಸ್ನೇಹಿತರೆ, ರಾಮನಗರ ಜಿಲ್ಲೆ ಕೂಟ್ಕಲ್ ಹೋಬಳಿ ಎರೆಹಳ್ಳಿ. ಈ ಎರೆಹಳ್ಳಿಗೆ ಬಂದರೆ ನೀವೊಂದು ಒಂದು ಅದ್ಭುತವಾದ ಸುಂದರವಾದ ಒಂದು ಪ್ರಕೃತಿ ತಾಣವನ್ನು ನೀವು ನೋಡ್ಬೋದು ಸ್ನೇಹಿತರೆ. ನಿಮಗೆ ಈ ಸ್ಥಳದ ಸಂಪೂರ್ಣ ಪರಿಚಯವನ್ನು ನಾನು ಮಾಡಿಕೊಟ್ಟಿದ್ದೀನಿ ನಿಮಗೆ. ನಾವು ತುಂಬ ದೂರ ಹೋಗ್ತೀವಿ ಫಾಲ್ಸ್ ಎಲ್ಲ ನೋಡೋದಕ್ಕೆ. ಸಾಮಾನ್ಯವಾಗಿ ಒಂದು ವರ್ಷದಲ್ಲಿ ಒಂದು ಮೂರ್ನಾಲ್ಕು ತಿಂಗಳಷ್ಟೇ ಈ ನೀರು ಹರಿಯಲ್ಲ. ಇನ್ನು ಉಳಿದ ಎಲ್ಲ ವರ್ಷದ ಇನ್ನು ಏಳೆಂಟು ತಿಂಗಳು ಕೂಡ ಈ ಜಾಗದಲ್ಲಿ ನೀರು ಹರಿಯುತ್ತೆ. ತುಂಬ ಮನಸ್ಸಿಗೆ ಮುದ ನೀಡ್ತಕ್ಕಂಥ ಒಂದು ಶಾಂತಯುತವಾಗಿರ್ತಕ್ಕಂಥ ಒಂದು ಜಾಗ, ಮತ್ತೆ ಸಂಪೂರ್ಣವಾಗಿ ಔಷಧಿ ಗಿಡಗಳನ್ನು ಹೊಂದಿರತಕ್ಕಂಥ ಜಾಗ. ಅದ್ಭುತವಾದ ಒಂದು ಮನೆ ಮದ್ದಿಗೆ ನಾವು ಬಳಸ್ತಕ್ಕಂಥ ಅದ್ಭುತವಾದ ಒಂದು ಗಿಡ ಸ್ನೇಹಿತರೆ. ಇದನ್ನು ಕೂಡ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಕೂಡ ಒಂದು ಅದ್ಭುತವಾದ ಒಂದು ಔಷಧಿ ಗಿಡ. ಆತ್ಮೀಯ ಸ್ನೇಹಿತರೆ, ಇಲ್ಲಿ ಒಂದು ಗಿಡ ತೋರಿಸ್ತಾ ಇದ್ದೀನಿ. ಇದು ಶುಗರ್ಗೆ, ಶುಗರ್ ಕಾಯಿಲೆಗೆ ಅದ್ಭುತವಾದ ಒಂದು ಮನೆ ಮದ್ದು ಇದು ಈ ಗಿಡ. ಮತ್ತು ಈಗ ಇದೇ ಜಾಗದಲ್ಲಿ ನಾವೇನೀಗ ಬರ್ತಾ ಇದೀವಲ್ಲ, ಈ ಜಾಗದಲ್ಲೇ ಋಷಿ ಮುನಿಗಳು ವಾಸ ಮಾಡ್ತಾ ಇರ್ತಕ್ಕಂಥ ಸ್ಥಳ. ಋಷಿ ಮುನಿಗಳು ಏನು ತಪಸ್ಸು ಮಾಡಿ ವಾಸ ಮಾಡಿರ್ತಕ್ಕಂಥ ಒಂದು ಅದ್ಭುತವಾದ ಒಂದು ಜಾಗವನ್ನು ಜಾಗಕ್ಕೆ ನಾನು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇದು ಗುಹಾಂತರ ದೇವಾಲಯ, ಅಂದರೆ ಕಲ್ಲು ಬಂಡೆ ಒಳಗಡೆ
ತೊರೆಮಲ್ಲಪ್ಪ
ತೊರೆಮಲ್ಲಪ್ಪ ದೇವಸ್ಥಾನ. ಸೊ ಈಗ ಇದನ್ನ ಮೆಟ್ಲೆಲ್ಲ ಮಾಡಿದ್ದಾರೆ
ಇದು ಸಾಕು ನಾವೇನು ಅದೇ ಎಷ್ಟು ವರ್ಷ ಆಗಿತ್ತು
ನೋಡಿ. ಈ ಜಾಗ
ಮುಂದಿರೋದು ಇನ್ನೂ ಕಾಯ್ತದ.
ಪ್ರಶಾಂತವಾದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿ ಆ ದೇವರು, ಆ ಪ್ರಕೃತಿ ಮಾತೆ ತಂದು ಎಲ್ಲೋ ಒಂದು ಕಡೆ ಸಪ್ರೇಟಾಗಿ ಇಟ್ಟಿರೋ ರೀತಿ ಒಂದು ಭಾಸವಾಗ್ತಾ ಇದೆ ಈ ಜಾಗ.
ಬಿಣಿಗಿಲ್ಲ ಮರ ಇದು.
ಆ ಭಗವಂತನ ಒಂದು ಪಾದುಕೆಯನ್ನು ಒಂದು ಇಲ್ಲಿ ಇಟ್ಟು ಪೂಜೆ ಮಾಡಿದ್ದಾರೆ ಈ ಜಾಗದಲ್ಲಿ.
ಅರ್ಧ ಗಂಟೆ ಈ ಜಾಗದಲ್ಲಿ ಅರ್ಧ ಗಂಟೆ ಇದ್ದರೆ ಸಾಕು, ಮನಸ್ಸು ಶಾಂತಗೊಳ್ಳೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಸ್ನೇಹಿತರೆ. ವಾದ ತುಂಬ ಅತಿ ಎತ್ತರವಾದ ಬಂಡೆಗಳನ್ನು ನಾವು ಇಲ್ಲಿ ನೋಡ್ಬೋದು ಈ ಜಾಗದಲ್ಲಿ. ಮತ್ತೆ ಬಂಡೆಗಳ ಕೆಳಗಡೆ ಗುಹೆಗಳನ್ನು ಕೂಡ ನೋಡ್ಬೋದು. ಗುಹೆಗಳು ತುಂಬ ಹಿಂದೆ ಒಂದು ಸುಮಾರು ಒಂದು ಐವತ್ತು ಅರವತ್ತು ಅಡಿ ಗುಹೆಗಳನ್ನು ಕೂಡ ನೋಡ್ಬೋದು ಇಲ್ಲಿ ಈ ಜಾಗದಲ್ಲಿ. ಸೊ ಇದಾದ ನಂತರ ಸ್ನೇಹಿತರೆ, ಈ ಗುಹಾಂತರ ದೇವಾಲಯ ಇಲ್ಲಿ ಆ ಗುಹೆ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಈ ನಂದೀಶ್ವರನ ಒಂದು ಪ್ರತಿಮೆಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ಸೊ ಮೊದಲು ನಂದೀಶ್ವರನ ಕೈ ಮುಗಿದು ಹೋಗ್ಬೇಕಂತ ಈ ಗುಹೆ ಒಳಗಡೆ ಇಲ್ಲಿ ಋಷಿ ಮುನಿಗಳು ಬಂದು ಇಲ್ಲಿ ತಪಸ್ ಮಾಡ್ತಾ ಇದ್ರು ಋಷಿಗಳು.
ತಗೊಳ್ಳಿ
ಈ ಜಾಗದಲ್ಲಿ ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಪ್ರಶಾಂತವಾದ ಒಂದು ಜಾಗ ಇದೆ ಈ ಜಾಗ. ಇಲ್ಲಿ ತಮ್ಮ ತಪಸ್ಸನ್ನು ಮಾಡಿ ಒಂದು ಶಕ್ತಿಯನ್ನ ಜಾಸ್ತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿಯನ್ನ ನಮಗೆ ಬಿಟ್ಟು ಹೋಗಿದ್ದಾರೆ. ತುಂಬಾ ಶಾಂತವಾದ ಜಾಗ, ತಪಸ್ಸು ಮಾಡಲಿಕ್ಕೆ ಇರ್ತಕ್ಕಂಥ ಜಾಗ, ತಪಸ್ಸು ಮಾಡಿರ್ತಕ್ಕಂಥ ಜಾಗ, ಮತ್ತೆ ಅವರು ಮಲಗೋದಿಕ್ಕೆ ಮಾಡ್ಕೊಂಡಿರ್ತಕ್ಕಂಥ ಜಾಗ. ಆ ಶಿವನ ಒಂದು ತ್ರಿಶೂಲವನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಆ ಜಾಗದಲ್ಲಿ. ಶಿವನ ಲಿಂಗದ ಪ್ರತಿಮೆನೂ ಕೂಡ ಈ ಜಾಗದಲ್ಲಿ ಸ್ಥಾಪನೆ ಮಾಡಿದ್ದಾರೆ ಸ್ನೇಹಿತರೆ. ಈ ಜಾಗದಲ್ಲಿ ಇಷ್ಟೇ ಇಷ್ಟೇ ಎತ್ತರದಲ್ಲಿ ಇದೆ ಈ ಜಾಗ, ತಪಸ್ಸು ಮಾಡಿರ್ತಕ್ಕಂಥ ಜಾಗ. ಇಲ್ಲಿ ತಪಸ್ಸು ಮಾಡ್ತಾ ಇದ್ರು ಅಂತ ಹೇಳಲಾಗ್ತದೆ. ಮತ್ತೆ ಈ ಜು ಇದು ಬಂದು ಶಯನ ಗೃಹ, ಶಯನ ಅವರು ಮಲಗ್ತಕ್ಕಂಥ ಜಾಗ ನೋಡಿ. ಇದು ಸಮವಾಗಿ ಮಾಡಿದ್ದಾರೆ ಈ ಜಾಗವನ್ನ, ತಗ್ಗು ತಗ್ಗು ಇಲ್ಲ. ಈ ಈ ಜಾಗದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಪ್ರತಿ ವರ್ಷ ಈ ಒಂದು ಜಾಗದಲ್ಲಿ ಬಂದು ಈ ಊರಿನ ಭಕ್ತಾದಿಗಳು ಪ್ರತಿ ವರ್ಷ ಈ ಜಾಗದಲ್ಲಿ ಪ್ರತಿ ವರ್ಷ ಬಂದು ಅಡುಗೆಯನ್ನ ಮಾಡಿ ಪ್ರಸಾದವನ್ನು ಸ್ವೀಕರಿಸ್ತಕ್ಕಂಥ ಒಂದು
ಪದ್ಧತಿ
ಪದ್ಧತಿಯನ್ನ ಇಟ್ಕೊಂಡಿದ್ದಾರೆ ಇಲ್ಲಿ.
ತಲಾತಲಾಂತರದಿಂದನೂ ಆಯ್ತು.
ಇದು ಈಗಿಂದ ಈ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದಲ್ಲ, ಸುಮಾರು ತಲತಲಾಂತರ ವರ್ಷ ತುಂಬಾ ನೂರಾರು ವರ್ಷಗಳ ಒಂದು ಇತಿಹಾಸ ಈ ಜಾಗದಲ್ಲಿ ಇದೆ, ಈ ಜಾಗಕ್ಕಿದೆ.
ಹಾಗೂ ಇದರ ಸುತ್ತಮುತ್ತ ಇರ್ತಕ್ಕಂಥ ಪ್ರಕೃತಿ ನಮಗೆ ಏನು ಶಾಂತ ರೀತಿನಲ್ಲಿ ಮನುಷ್ಯ ಇರಬೇಕು ಅನ್ನೋದಕ್ಕೆ ಒಂದು ವಿಶೇಷವಾದ ಒಂದು ಕೊಡುಗೆಯನ್ನ ತಂದು ಈ ಭೂಮಿ ಮೇಲೆ ಇಟ್ಟಿದ್ದಾರೆ ಅಂತ ಒಂದು ನೋಡ್ಬೋದು ನಾವು. ನನ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತು ನಾವು ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ತೋಟದ ಗುಡದಳ್ಳಿನಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಕಣ್ಣಿನ ಪೊರೆ ಮತ್ತು ಕಣ್ಣಿನ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಹಾಗೂ ಪ್ರತಿ ಭಾನುವಾರ ವರೆಯಿಂದ ಆರು ಗಂಟೆವರೆಗೆ, ಪ್ರತಿ ಭಾನುವಾರ ಒಂಬತ್ತು ಗಂಟೆಯಿಂದ ಆರು ಗಂಟೆವರೆಗೆ ಆ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರು ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ ಇಲ್ಲಿ ಸಂಪರ್ಕಿಸಬಹುದು. ಮತ್ತು ಹೆಚ್ಚಿನ ಮಾಹಿತಿ ಮತ್ತು ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ನಾವು ತಿಳಿಸಿರ್ತಕ್ಕಂಥ ಔಷಧಿ ನಿಮಗೆ ಸಿಗದೇ ಇದ್ದಾಗ ನೀವು ನಮ್ಮ ಆಶ್ರಮವನ್ನು ಸಂಪರ್ಕಿಸಬಹುದು. ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ನಮಸ್ಕಾರ.